ನಮಸ್ಕಾರ ನಮ್ಮ ಎಲ್ಲ ಪತ್ರಿಕಾ ಮಿತ್ರರಿಗೆ. ಇಲ್ಲಿ ಆಗಸ್ಟ್ ಇಲ್ಲಿ ಬಂದಿರೋಕ್ಕೆ ಧನ್ ಧನ್ಯವಾದಗಳು. ನಾನು ಡಾಕ್ಟರ್ ಅಜಯ್ ಅಶೋಕ್ ಗುತ್ತೇದಾರ್, ಡೈರೆಕ್ಟರ್ ಹಾಗೂ ಕನ್ಸಲ್ಟೆಂಟ್ ಲ್ಯಾಪ್ರೋಸ್ಕೋಪಿಕ್ ಹಾಗೂ ಲೇಸರ್ ಸರ್ಜನ್. ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ನಮ್ಮ ಜೀವ ಆಸ್ಪತ್ರೆಯಲ್ಲಿ ಅನೇಕ ಗಂಭೀರ ಗಾಯಗೊಂಡ ಪ್ರಕರಣಗಳು ನಮ್ಮ ವೈದ್ಯರ ತಂಡದಿಂದ ಕಡಿಮೆ ಅವಧಿಯಲ್ಲಿ ಮ್ಯಾನೇಜ್ ಮಾಡಿದ್ದಕ್ಕೆ ನಮಗೆ ತೃಪ್ತಿ ಸಿಗುತ್ತಿದೆ. ಅದರಲ್ಲಿ ಕೆಲವು ಪೇಷಂಟ್ಗಳು ನಿಮ್ಮ ಮುಂದೆ ಫೀಡ್ಬ್ಯಾಕ್ ಕೊಡೋಕ್ಕೆ ಬಂದಿದ್ದಾರೆ. ನಮ್ಮ ಆಸ್ಪತ್ರೆ ಕೆಲವೇ ತಿಂಗಳುಗಳಲ್ಲಿ ಸುಮಾರು ಕ್ರಿಟಿಕಲ್ ಕೇಸಸನ್ನು ಒಳ್ಳೆ ರೀತಿಯಲ್ಲಿ ಮ್ಯಾನೇಜ್ ಮಾಡಿದ್ದೀವಿ. ಅದರಲ್ಲಿ ಗಂಭೀರ ತಲೆಗೆ ಪೆಟ್ಟಾದಂಥ, ಅಪಘಾತದಲ್ಲಿ ತೀವ್ರ ಹೊಟ್ಟೆಗೆ ಪೆಟ್ಟಾದಂಥ, ಬೆನ್ನು ಮೂಳೆ ಮುರಿದಂಥ, ಸೊಂಟದ ಮೂಳೆ ಮುರಿದಂಥ ಇನ್ ಇನ್ನಿತರ ಕೇಸಸ್ ಮ್ಯಾನೇಜ್ ಮಾಡಿದ್ದೀವಿ. ಅದರಲ್ಲಿ ಇಂಪಾರ್ಟೆಂಟ್ ಏನು ಹೇಳಬೇಕಂದ್ರೆ, ಈಗ ರಸ್ತೆ ಅಪಘಾತದಲ್ಲಿ ಗೋಲ್ಡನ್ ಅವರ್ ಕಾನ್ಸೆಪ್ಟ್ ಏನಿರುತ್ತೆ, ಅದು ನಮ್ಮ ವೈದ್ಯರ ತಂಡ ಇಮಿಡಿಯೇಟಾಗಿ ಮ್ಯಾನೇಜ್ ಮಾಡಿದ್ದೀವಿ. ಸುಮಾರು ಐನೂರು ಪೇಷಂಟ್ ಆಲ್ರೆಡಿ ನಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡಿದ್ದಾರೆ. ಅದರಲ್ಲಿ ನೂರ ಐವತ್ತರ ಮೇಲೆ ಶಸ್ತ್ರ ಚಿಕಿತ್ಸೆಗಳನ್ನು ಪಡ್ಕೊಂಡಿದ್ದಾರೆ. ಕೆಲವು ಎರಡು ಪೇಷಂಟ್ ಬಗ್ಗೆ ನಾನು ಹೈಲೈಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಒಂದು ಅರುಣ್ ಕುಮಾರ್ ಅಂತ, ಇಪ್ಪತ್ನಾಲ್ಕು ವಯಸ್ಸಿನ ಡ್ರೈವರ್ ಆಗಿರ್ತಾನೆ. ಅವನು ಒಂದು ರಸ್ತೆ ಅಪಘಾತದಲ್ಲಿ ಆ, ತಲೆಗೆ ಸುಮಾರು ಪೆಟ್ಟು ಪಡ್ಕೊಂಡು ನಮ್ಮ ಆಸ್ಪತ್ರೆಗೆ ತುಂಬ ಗಂಭೀರ ರೀತಿಯಲ್ಲಿ ಬಂದಿರ್ತಾನೆ. ಅವನಿಗೆ ಇಮಿಡಿಯೇಟಾಗಿ ಎಮರ್ಜೆನ್ಸಿ ಏನು ಮೆದುಳಿನ ಆಪ್ರೇಷನ್ ಮಾಡಿ ಮಾಡಿ ಸಕ್ಸಸ್ಫುಲಿ ಅವನು ವಾಪಸ್ ಇಲ್ಲಿಂದ ನಡ್ಕೊಂಡು ಹೋಗೋಂಥ ರೀತಿಯಲ್ಲಿ ನಾವು ಟ್ರೀಟ್ಮೆಂಟ್ ಮಾಡಿದ್ದೀವಿ. ಇನ್ನೊಂದು ಮಹೇಶ್ ಅಂತ ಮೂವತ್ತು ವರ್ಷದ ಆ, ಮನುಷ್ಯ. ಅವನು ಬೈಕ್ ಆಕ್ಸಿಡೆಂಟಲ್ಲಿ ಆಲ್ಮೋಸ್ಟ್ ಅವನ ಕಾಲನ್ನ ಕಟ್ಕೊಂಡು ಸುಮಾರು ರಕ್ತ ಅಪಘಾತದಿಂದ ಬಂದಿರ್ತಾನೆ. ಏನು ಹೈಪೋವಾಲ್ಯೂಮಿಕ್ ಶಾಕ್ ಅಂತ ಹೇಳ್ತೀವಿ, ಅದರಲ್ಲಿ ಬಂದಿರ್ತಾನೆ. ಅವನಿಗೆ ಇಮಿಡಿಯೇಟಾಗಿ ಆಪ್ರೇಷನ್ ಮಾಡಿ ಆ ಕಾಲಿನ ಆಂಪ್ಯುಟೇಷನ್ ಮಾಡಿ ಸಕ್ಸಸ್ಫುಲಿ ಟ್ರೀಟ್ಮೆಂಟ್ ಮಾಡಿದ್ದೀವಿ. ಬೇರೆ ಕೇಸಸ್ ಬಗ್ಗೆ ಮಾತಾಡೋಕ್ಕೆ ನಮ್ಮ doctor Krishna Kulkarni sir admin ಆಗಿರ್ತಾರೆ, ಅವರು ಮಾತಾಡ್ತಾರೆ.
ಬಂದಾಗ ಆ್ಯಕ್ಚುಲಿ ಏನಂದರೆ ಆತ ಗುರುತಿಸ್ತಿರ್ಲಿಲ್ಲ. ಸೊ ಅದಕ್ಕೆ ನಾವು ಪ್ರಜ್ಞೆ ಲೋ ಅಂತ ಹೇಳಿ ಹೇಳ್ತೀವಿ, ಅದಕ್ಕೆ ಜಿ ಸಿ ಎಸ್ ಲೋ ಅಂತ ಹೇಳ್ತೀವಿ. ಬಂದಾಗ ಅವನಿಗೆ ಫಿಟ್ಸ್ ಇತ್ತು ಮಗುಗೆ, ಸಣ್ಣ ಮಗುಗೆ. ಆ್ಯಂಡು ತಾನಾಗಿ ತಾನು ಉಸಿರಾಡ್ತಿದ್ದಾನೆ ಅಂತ ಹೇಳಿ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಅವನು ಉಸಿರಾಟಕ್ಕೆ ಸಹಾಯಕ್ಕೋಸ್ಕರ ನಾವು ಅವನಿಗೆ ವೆಂಟಿಲೇಟ್ರ್ ಮೇಲೆ ತೊಗೊಂಡ್ವಿ. ಫಸ್ಟ್ ವೆಂಟಿಲೇಟ್ರ್ ಮೇಲೆ ತೊಗೊಂಡಾಗ ಮತ್ತೆ ಅವನು ನಮಗೆ ಸ್ವಲ್ಪ ದಿವಸ ನಾವು ಇನ್ ಫಿಟ್ಸ್ ಬರಬಾರ್ದು, ತಲೆ ಊತ ಆಗಬಾರ್ದು, ಮತ್ತು ಏನೇ ಯಾವುದೇ ಥರ ಅನಾಹುತ ಆಗಬಾರ್ದು ಅಂಥೇಳಿ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವನಿಗೆ ವೆಂಟಿಲೇಟ್ರಿಂದ ಆದಷ್ಟು ಒಂದು ವಾರದ ಒಂದು ಮೂರ್ನಾಲ್ಕು ದಿವಸದಲ್ಲಿ ಅವನಿಗೆ ಅವ್ನ ಅಸೆಸ್ ಮಾಡಿ ನಾವು ವೆಂಟಿಲೇಟ್ರಿಂದ ಆಚೆ ತೆಗೆದ್ವಿ. ಬಟ್ ತೆಗೆದಾಗ ಅವ್ನು ಇನ್ನೂ ಮೂಮೆಂಟ್ಸ್ ಇರಲಿಲ್ಲ ಕರೆಕ್ಟಾಗಿ. ತಾಯಿ ತಂದೆ ಗುರುತಿಸೋದಿರ್ಲಿಲ್ಲ, ಬರೀ ನೋಡ್ಬಿಟ್ಟು ಬರೀ ಅಳ್ತಾ ಇದ್ದ. ಸೊ ಆಮೇಲೆ ಹೋಗ್ತಾ ಹೋಗ್ತಾ ನಾವು ಟ್ರೀಟ್ಮೆಂಟು, ರೆಗ್ಯುಲರ್ ಫಿಸಿಯೋಥೆರಪಿ ಎಲ್ಲ ಮೆಡಿಸಿನ್ಸ್ ಕೊಟ್ಟಾದ್ಮೇಲೆ ಅವ್ನು ಇಂಪ್ರೂವ್ ಆಗಿ ಇವಾಗ ಅವನು ಅವ್ರ ತಾಯಿ ತಂದೆನೂ ಗುರುಸ್ತಾನೆ, ಎಲ್ಲ ನಡೀತಾನೆ, ಎಲ್ಲ ಓಡ್ತಾನೆ. ಎಲ್ಲ ಪವರ್ ಎಲ್ಲ ತುಂಬ ವೀಕ್ ಇತ್ತು. ಯಾವುದೇ ಈಗ ನಾವು ಒಂದು ವಸ್ತು ತಗೊಳ್ಬೇಕಂದ್ರೆ ಆ ಪವರ್ ಕೂಡ ತುಂಬ ವೀಕ್ ಇತ್ತು. ಅವನಿವಾಗ ಕಂಪ್ಲೀಟ್ಲಿ ಪವರ್ ಎರಡು ಕೈಯಲ್ಲಿ ಫೈವ್ ಬೈ ಫೈವ್, ಮತ್ತು ಕಾಲಲ್ಲಿ ಕೂಡ ಫೈವ್ ಬೈ ಫೈವ್, ಆ ಥರ ಇಂಪ್ರೂವ್ಮೆಂಟ್ ಬಂದಿದೆ ಅದು. ಸೊ ನಾವು ಅದು ಒಂಥರ ಗ್ರೇಟ್ ಅಚೀವ್ಮೆಂಟ್, ಅದು ಮಿರಾಕಲ್ ಅನ್ಬೋದು ಅದು.
ಇಂದು ಪ- ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ ಏನಂದರೆ, ನಮ್ಮ ಜೀವ ಆಸ್ಪತ್ರೆ ಓಪನ್ ಆಗಿ ಇವಾಗ ಫೋರ್ ಮಂತ್ಸ್ ಆಯಿತು ಸರ್. ನಾವು ಫೋರ್ ಮಂತ್ಸಲ್ಲಿ ನಮ್ಮದು ಒಳ್ಳೆ ಒಂದು ತೃಪ್ತಿಕರ ಅಚೀವ್ಮೆಂಟ್ ಏನಂದರೆ, ನಾವು ನೂರ ನೂರ ಐವತ್ತು ನೂರ ಇಪ್ಪತ್ತೈದು ಕೇಸಸ್, ಸೀರಿಯಸ್ ಕೇಸಸ್ ಹ್ಯಾಂಡಲ್ ಮಾಡಿದ್ವಿ. ಸೊ ರೀಸೆಂಟಾಗಿ ನೀವು ನೋಡಿದ ಪ್ರಕಾರ ಒಂದು ಮಾಸ್ ಕ್ಯಾಜುಯಾಲಿಟಿ ಆಗಿತ್ತು ನಮ್ಮ ಜೇವರ್ಗಿ ಶ- ಮತ್ತು ಶಾಪೂರ್ ರೋಡಲ್ಲಿ. ಅದರಲ್ಲಿ ನಮ್ಮ ಹತ್ರ ಒಂದು ಐದು patient very critical illness, very critical ಕಂಡೀಷನಲ್ಲಿ ಬಂದಿದ್ರು. ಅದರಲ್ಲಿ ಸರ್ ಹೇಳಿದ ಪ್ರಕಾರ ಇವಾಗೆ ಒಂದು ಅರುಣ್ ಅಂತ ಪೇಷಂಟ್ ಬ ಅವರು ಅವರೇ ಡ್ರೈವರ್ ಆಗಿದ್ರು. ಸೊ ಅವ್ರ ಅಟೆಂಡರ್ಸ್ ಬರೋ ಮುಂಚೆನೇ ನಾವು ಎಲ್ಲ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು, I mean brain surgery ಮಾಡಿ, we have settled them very nicely. So Arun ಇವಾಗ ನಡೀತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ. ಸೊ ಅದೊಂದು ನಮಗೆ ತೃಪ್ತಿಕರ ಒಂದು ಬಂದಿದೆ ಅಂತ ಹೇಳಿ ನಾವು ಮಾಧ್ಯಮ ಮಿತ್ರರ ಕರೆದು ಶೇರ್ ಮಾಡ್ತಾ ಇದ್ದೀವಿ. ಇನ್ನೊಂದು ಸಿದ್ಧಾರ್ಥ್ ಅಂತ ಮೂರು ವರ್ಷದ ಹುಡುಗ. ಸೊ ಮೂರು ವರ್ಷದ ಹುಡುಗ, ಈ ಸಮ್ಮರ್ ಹಾಲಿಡೇಸಲ್ಲಿ ನೋಡ್ತಾ ಇರ್ಬೋದು ನೀವು, ಹುಡುಗರು ಮನೆಯಲ್ಲಿ ಇರ್ತಾರೆ, ಪೇರೆಂಟ್ಸ್ ಹೊರಗಡೆ ಇರ್ತಾರೆ. ಸೊ ಹುಡುಗ ಏನಾಯ್ತು, ಮೇಲಿನ ಫಸ್ಟ್ ಫ್ಲೋರಿಂದ ತಳಗ್ ಬಿದ್ದ. ಸೊ ಸಿವಿಯರ್ ಹೆಡ್ ಇಂಜುರಿ ಆಗಿ ಪೇಷಂಟ್, ನಮ್ಮಲ್ಲಿ ಜಿ ಸಿ ಎಸ್ ಕ್ಯಾಲ್ಕುಲೇಟ್ ಮಾಡ್ತೀವಿ ನಾವು. ಏನಂತಂದ್ರೆ, ಜಿ ಸಿ ಎಸ್ ಅಂದ್ರೆ ಪೇಷಂಟ್ ಎಷ್ಟು ಎಚ್ಚರ ಇರ್ತಾನೆ ಅಂತೇಳಿ. ಯೂಶಲಿ ಏನಂದ್ರೆ fifteen is a good G C S head injury ಆದಾಗ. ಬಟ್ ನಮ್ಮ ಸಿದ್ಧಾರ್ಥ್ ಪೇಷಂಟ್ ಏನಿತ್ತು, ತ್ರೀ ಇತ್ತು ಬಂದಾಗ. ತ್ರೀ ಅಂದ್ರೆ ಆಲ್ಮೋಸ್ಟ್ ನಾವು ವೆರಿ ಸೀರಿಯಸ್ ಅಂತೀವಿ. ತ್ರೀ ಟು ಫೈವ್ ಇತ್ತು. ಸೊ ಅವ್ರಿಗೆ ನಾವು ಅಟೆಂಡರ್ಸಿಗೆ ಹಿಡ್ಕೊಂಡು ಎಲ್ಲ ಪೇಷಂಟ್ ಅವ್ರಿಗೆ ಕೌನ್ಸಿಲ್ ಮಾಡಿ. ಸೊ ಸಿದ್ಧಾರ್ಥ್ ಪೇಷಂಟ್ ಹೆಂಗಂದ್ರೆ, ಮೂರು ವರ್ಷದ ಹುಡುಗ, almost twenty days, twenty five days ventilator and I C U ಅಲ್ಲಿದ್ದ. ಸೊ ಇವಾಗ ಅವ ನಡ್ ನಡ್ಕೊಂತ ನಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದಾನಂದ್ರೆ ಅದು ಒಂದು ನಮಗೆ ತುಂಬ ತೃಪ್ತಿಕರ ಇದೆ. ಸೊ ಜೀವ ಹಾಸ್ಪಿಟಲ್ ಮೂರು ತಿಂಗಳಲ್ಲಿ ಕ್ರಿಟಿಕಲ್ ಇಲ್ನೆಸ್ ಕೇಸಸ್ ನಾವು ಮಾಡಿದ್ದೀವಿ. ಇನ್ನೊಂದು ಯುವರಾಜ್ ಯುವರಾಜ್ ಅಂತ, ಮತ್ತು ಅದನ್ನು ಸಣ್ಣ ಹುಡುಗ, ಆರು ವರ್ಷದ ಹುಡುಗ. ಎರಡೂ bilateral bilateral lower limbs fracture ಅಂತೀವಿ, ಅಂದ್ರೆ ಫೀಮರ್ ಫ್ರಾಕ್ಚರ್ ಆಗಿದ್ದು. ನಮ್ಮ ಎಲುಬಿನ ತಜ್ಞರು, ನಮ್ಮ ಅರೆ ಅರೆಹೊಳೆ ತಜ್ಞರು ಎಲ್ಲರೂ ಹ್ಯಾಂಡಲ್ ಮಾಡಿ ಎರಡೂ. ಆ ಹುಡುಗಗ ಬಂದಾಗ ಹಿಮೋಗ್ಲೋಬಿನ್ ಹಿಮೋಗ್ಲೋಬಿನ್ ಐದಿತ್ತು, ಆಲ್ಮೋಸ್ಟ್ ಫೈವ್ ಇತ್ತು. ಸೊ ನಾವು ರಕ್ತ ಟ್ರಾನ್ಸ್ಫ್ಯೂಷನ್ ಮಾಡಿ, ಎರಡೂ ಫ್ರ್ಯಾಕ್ಚರ್ಸ್ ಹ್ಯಾಂಡಲ್ ಮಾಡಿ, ಇವಾಗ ಯುವರಾಜ್ ಪೇಷಂಟು ಸ್ಕೂಲಿಗೆ ಹೋಗೋ ಸ್ಥಿತಿಯಲ್ಲಿ ಬಂದಿದ್ದಾನೆ. ಸೊ ನಾವು ಇವ ಇಷ್ಟು ಇಷ್ಟು ಕೇಸಸ್ ಹ್ಯಾಂಡಲ್ ಮಾಡಿ ಒಂದು ತೃಪ್ತಿ ತಂದಿದೆ. ಇನ್ನೊಂದು ಪರಿ ಅಂತ ಪೇಷಂಟ್ ಇತ್ತು ಪರಿ ಅಂತ ಪೇಷಂಟ್ ಇತ್ತು. ಅವರು ಏನಂದ್ರೆ ಸ್ಪೈನ್ ಫ್ರ್ಯಾಕ್ಚರ್, ಸೇಮ್ ಅದು ಮಾಸ್ ಕ್ಯಾಜುಯಾಲಿಟಿಲಿ, ಹೆಡ್ ಇಂಜುರಿ, ಆಮೇಲೆ ಅಬ್ಡಾಮಿನ್ ಇಂಜುರಿ. ಸೊ ಅವು ಅವು ಅದನ್ನು ಕೇಸ್ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿ, ಆ ಪರಿ ಪೇಷಂಟ್ ಇವಾಗ ಸ್ಕೂಲಿಗೆ ಹೋಗೋ ಸ್ಥಿತಿಯಲ್ಲಿ ಬಂದಿದ್ದಾಳೆ ಆ ಹುಡುಗಿ ಕೂಡ. So all at a time three surgeries ಮಾಡಿದ್ದೇವೆ ನಾವು. ಒಂದು ಸ್ಪೈನ್, ಒಂದು ಫ್ರ್ಯಾಕ್ಚರ್, ಪೆಲ್ವಿಸ್ ಫ್ರ್ಯಾಕ್ಚರ್ ಆಗಿತ್ತು.
ಸೊ ಇದು ನಿಮ್ಮ ಹತ್ರ ನಾವು ಒಂದು ಅಹ್, ಸುದ್ದಿಗೋಷ್ಠಿ ಕರ್ ಶೇರ್ ಮಾಡ್ತಾ ಇದ್ದೀವಿ. ನಮ್ಮದು ಬೇಬಿ ಸಿದ್ಧಾರ್ಥ್ ಬಂದಿದ್ದಾರೆ. ಆ, ಈ ಬೇಬಿ ನಮ್ಮ ಹತ್ರ twenty days I C U ಅಲ್ಲಿ ಅನ್ಕಾನ್ಷಿಯಸ್ ಸ್ಥಿತಿಯಲ್ಲಿದ್ದ. ಸೊ ಇವಾಗ ನಮ್ಮ ಹಾಸ್ಪಿಟ್ಲಿಗೆ ನಡ್ಕೊಂತ ಬಂದು ಸ್ಕೂಲಿಗೆ ಹೋಗ್ತಾ ಇದ್ದಾನಂದ್ರೆ ನಮಗೆ ಅದೊಂದು ತುಂಬ ತೃಪ್ತಿ ಕೊಟ್ಟಿದೆ. ಧನ್ಯವಾದ.
ಎಮರ್ಜೆನ್ಸಿ ಕೇರ್ ಏನು ಮಾಡ್ತೀವಲ್ರಿ I C U ಒಳಗೆ, ಅದ್ರದ್ದು ಟೀಮ್ ಹ್ಯಾಂಡಲ್ ಮಾಡ್ತಿದ್ವಿ. ನಮ್ಮ ಸಪೋರ್ಟಿಗೆ ನಮ್ಮ ಜೀವ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಕಡೆಯಿಂದ ಅಜಯ್ ಸರ್, ಶಿಫಾಲಿ ಮೇಡಮ್, ಸುಶೀಲ್ ಸರ್ ಹಾಗೂ ಆ, ಕಾರ್ತಿಕ್ ಸರ್ ಹಾಗೂ ನಮ್ಮ ಮೆಚ್ಚಿನ orthopaedic team sir doctor Vishal Huggi sir ಹಾಗೂ ಆನಂದ್ ಸರ್, ಮತ್ತು ನಮ್ಮ ಎಲ್ಲ ಅಡ್ಮಿನಿಸ್ಟ್ರೇಷನ್ ಸಪೋರ್ಟ್ ಮಾಡಿರುವಂಥ ಕೃಷ್ಣ ಸರ್, ಗೀತಾ ಮೇಡಮ್ ಹಾಗೂ ಉಳಿದ ಎಲ್ಲ ಸಿಬ್ಬಂದಿಗಳು. ಯಾವುದೇ ಕೆಲಸ ನಾವು ಹೇಳೋ ಮುಂಚೆ ನಮ್ಗೇನು ಬೇಕನ್ನೋ ಅರ್ಧ ಕೆಲಸನ ಮೊದಲೇ ಕವರ್ ಮಾಡಿ ಕೊಡ್ತಿದ್ದರು. ಹಾಗಾಗಿ ಎಷ್ಟೇ ಸಮಸ್ಯೆ, ದೊಡ್ಡ ಸಮಸ್ಯೆಗಳು ಕಂಡು ಪೇಷಂಟ್ ಬಂದರೂ ಸತೆ ಅದನ್ನು ನಾವು ಹೇಳೋ ಅರ್ಧ ಹ್ಯಾಂಡಲನ್ನು ಮೊದಲೇ ಅವ್ರಿಗೆ ಹೆಲ್ಪ್ ಕವರ್ ಮಾಡೋದ್ರಿಂದ, ನಾವು ಹೇಳೋಕ್ಕಿಂತ ಮುಂಚೆ ಏನಂತಾರಲ್ಲ, ಆ, ಹೇಳೋ ಮುಂಚೆ ಕೆಲಸ ಮಾಡಿಬಿಟ್ರೆ ಮಾಡೋ ಕೆಲಸಗಳು ಕಡಿಮೆ ಆಗ್ತದೆ ಅಂತ ಹೇಳ್ತಾರಲ್ಲ ಹಂಗೆ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಮುಂಚೆನೇ ನಮ್ಮ ಸಪೋರ್ಟ್ ಎಲ್ಲ ಚೆನ್ನಾಗಿ ಮಾಡಿಬಿಟ್ಟು ಕ್ರಿಟಿಕಲ್ ಪೇಷಂಟ್ಸನ್ನ ಬೇಗ ನಾವು ಡಿಸಿಷನ್ ತೊಗೊಂಡಾಗ ಆ ಡಿಸಿಷನ್ಗೆ ಕವರ್ ಮಾಡೋ ಥರ ಏನು ಬೇಕು, ಮೆಡಿಸಿನ್ಸ್ ಆಯಿತು ಅಥವಾ ಲಾಜಿಸ್ಟಿಕ್ ಸಪೋರ್ಟ್ ಆಯಿತು ಅಥವಾ ಏನಾದ್ರು ಬೇಕಾದ್ರೆ ಮೆಡಿಸಿನ್ಸ್ ಯಾವ್ದಾದ್ರು ಇಲ್ಲ ಎಮರ್ಜೆನ್ಸಿ ತರಬೇಕಂತಂದ್ರೆ ಇಮಿಡಿಯೇಟ್ ಆಗಿ ವಿತಿನ್ ಹಾಫ್ ಅನ್ ಅವರ್ ತರೋದಾಯ್ತು. ಇಂಥೆಲ್ಲ ಸಪೋರ್ಟ್ ನಮಗೆ ಭಾಳ ಚೆನ್ನಾಗಿ ಸಿಕ್ಕಿದ್ರಿಂದ ಅತ್ಯಂತ ಗಂಭೀರ ಕಾಯಿಲೆ ಅಂದರೆ ಏನು ಜೀವನ ಹೋಗ್ತದೇನೋ, ಅದು ತ್ರಿಶಂಕು ಸ್ಥಿತಿ ಅಂತಾರಲ್ಲ, ಮೇಲೆ ಇಲ್ಲ ಕೆಳಗಿಲ್ಲ, ಸ್ವಲ್ಪ ಲೇಟ್ ಮಾಡಿದ್ರೆ ಸಾಯ್ತದೇನೋ ಅನ್ನೋ ಪೇಷಂಟ್ಗಳು ಇಮಿಡಿಯೇಟ್ ಆಗಿ ರಿಕವರ್ ಆಗಿ ಬಂದಾರೆ. ಅದಕ್ಕೆ ನಮ್ಮ ಎಕ್ಸಾಂಪಲ್ ನಮ್ಮ ಕಣ್ಮುಂದೆ ಇವತ್ತು ಸಿದ್ಧಾರ್ಥ ಇದ್ದಾರೆ, ಅವ್ರ ತಂದೆ ಜೊತೆ ಬಂದಿದ್ದಾರೆ, ಖುಷಿ ಆಯಿತು. ಹಾಗೆ ರೀಸೆಂಟಾಗಿ ಬ ರೀಸೆಂಟಾಗಿ ಅಪಘಾತದಿಂದ ಜೀವ ಪಾರಾಗಿದ್ದ ನಮ್ಮ ಮಹೇಶ್ ಅವರು. ನಾ ನನಗೆ ಹೇಳೋದು ಉದ್ದೇಶ ಅಂದರೆ ನಾವಾಗಿ ಅವ್ರ ಫೀಡ್ಬ್ಯಾಕ್ ಹೇಳೋಕ್ಕಿಂತ ಅವ್ರ ಬಾಯಿಂದ ಫೀಡ್ಬ್ಯಾಕ್ ಹೇಳೋದು ಸಂತೋಷ ಅಂತ ಅನ್ಸುತ್ತೆ. ಸೊ ನಾವು ಸ್ವಲ್ಪ ಮುಗಿದಾದ್ಮೇಲೆ ಅವ್ರದ್ದು ಫೀಡ್ಬ್ಯಾಕ್ ಹೇಳಿದ್ರೆ ಅವರಿಗೆ ಇಲ್ಲಿ ಆಗಿರೋ ಟ್ರೀಟ್ಮೆಂಟ್ ಆಯಿತು, ಅವ್ರದ್ದು ತೊಂದರೆಗಳು ಚೆನ್ನಾಗಿ ಕವರ್ ಆಗಿದೆ ಇಲ್ಲೋ, ಅವರಿಗೆ ಚೆನ್ನಾಗಿ ಇಂಪ್ರೂವ್ ಮಾಡಿದಾರೆ ಇಲ್ಲೋ, ಅವ್ರ ಸಂತೋಷ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇದೆಯಾ ಇಲ್ಲ ಅಂತ ಅನ್ನೋದು ಕೇಳೋದು ಭಾಳ ಉತ್ತಮ ಆಗುತ್ತೆ ನಮ್ಮ ಮಾತಿಗಿಂತ. ಈಗ ಆ, ಮಗು ಬಗ್ಗೆ ಸರ್ ಹೇಳಿದರು, ಒಂದೇ ಮಗು ಅಲ್ಲ, ಈ ಥರ ನಾಲ್ಕೈದು ಮಗುಗಳು ಎಲ್ಲ ನಮ್ಮ ಹಾಸ್ಪಿಟಲಲ್ಲಿ ಯಾವತ್ತೂ ನೋಡಿ ಸಣ್ಣ ಮಕ್ಕಳು ಎಷ್ಟು ಸಣ್ಣ ಇರ್ತಾರೆ ವಯಸ್ಸು ಅಷ್ಟು ಜೀವ ತೊಂದರೆ ಆಗೋ ಚಾನ್ಸ್ ಜಾಸ್ತಿ ಇರ್ತವೆ. ಯಾಕಂದ್ರೆ ಅವ್ರದ್ದು ಬಾಡಿ ರಿಸರ್ವ್ ಏನೈತಲ್ರಿ, ಕೆಪಾಸಿಟಿ, ಆಕ್ಸಿಜನ್ ಲೆವೆಲ್ ಕೆಪಾಸಿಟಿ ಭಾಳ ಕಡಿಮೆ ಇರ್ತದೆ. ಬ್ಲಡ್ ರಕ್ತ ವಾಲ್ಯೂಮ್, ರಕ್ತದ ಚಲನೆ ಒಳಗೆ ರಕ್ತ ಭಾಳ ಕಡಿಮೆ ಇರ್ತದೆ, ಹಿಮೋಗ್ಲೋಬಿನ್ ಭಾಳ ಕಡಿಮೆ ಇರ್ತದೆ. ಮೆದುಳು ಸ್ವಲ್ಪ ಪೆಟ್ಟು ಬಿದ್ದರೆ ಭಾಳ ಜಾಸ್ತಿ ಜಾಗ ತುಂಬ್ಕೋತದ, ಸಮಸ್ಯೆಗಳು ಸ್ವಲ್ಪ ಇದ್ರೆ ಭಾಳ ಜಾಸ್ತಿ ಎಕ್ಸಾಜರೇಟ್ ಆಗ್ತದೆ. ಅಂಥದ್ರೊಳಗೆ ಮೈನ್ಯೂಟ್ ಪ್ರಾಬ್ಲಮ್ಸ್ ಜಲ್ದಿ ಜಲ್ದಿ ಐಡೆಂಟಿಫೈ ಮಾಡಿ ಎಲ್ಲ ಡಾಕ್ಟರ್ ಇನ್ವಾಲ್ವ್ ಮಾಡಿಕೊಂಡು ಬೇಗ ರಿಕವರಿ ಮಾಡಿಕೊಡೋದಂದ್ರೆ ಅದು ಸಣ್ಣ ವಿಷಯ ಅಲ್ಲ. ಸೊ ಎಲ್ಲ ನಮ್ಮ ಯಂಗ್ ಟೀಮ್, ನಮ್ದು ನಮ್ಮ ಪೂರಾ ಹಾಸ್ಪಿಟಲ್ ಯಂಗ್ ಟೀಮ್ ಎಲ್ಲ ಡ್ಯೂಟಿ ಡಾಕ್ಟರ್ಸ್ ಆಯಿತು, ಸ್ಟಾಫ್ ಆಯಿತು, ನಮ್ಮ ಅಡ್ಮಿನ್ ಟೀಮ್ ಆಯಿತು, ರಿಸೆಪ್ಷನ್ ಆಯಿತು, ಎಲ್ಲ ಎಲ್ಲ ಸಪೋರ್ಟ್ ಏನು ಸಹಕಾರ ಭಾಳ ಫಾಸ್ಟ್ ಕೊಟ್ಟಿದ್ದು ಏನದ ನಮ್ಗೆ ಈ ಸಣ್ಣ ಸಣ್ಣ ಮಕ್ಕಳ ಸತೆ ಸೀರಿಯಸ್ ಆಗಿರೋ ಪೂರಾ ಏನು ಜೀವ ಹೋಗ್ತೇನೋ ಅನ್ನೋ ಪರಿಸ್ಥಿತಿ ಬಂದಿರೋ ಸತೆ ರಿಕವರಿ ಮಾಡಿಕೊಂಡು ಆದಷ್ಟು ಕಡಿಮೆ ಸಾವು ಭಾಳ ಒಂದಿಲ್ಲ ಎರಡಷ್ಟು ನೋಡಿದ್ದೀನಿ ಅಷ್ಟೇ. ಅದನ್ನು ಆಲ್ಮೋಸ್ಟ್ ಬಂದಾಗ ಸೀರಿಯಸ್ ಇದ್ದ ಪೇಷಂಟ್ ಬಿಟ್ಟರೆ ಯಾರು ಪಾರ್ ಮಾಡೋಕ್ಕಾದ ಜೀವನ ಎಲ್ಲ ಪಾರ್ ಕೊಟ್ಟಿದ್ದೀವಿ. ಈಗ ನಾವು ಉದಾಹರಣೆ ನೆಕ್ಸ್ಟ್ ಮಹೇಶ್ ಅವ್ರ ಬಗ್ಗೆ ಹೇಳ್ಬೇಕಂತ ಇಷ್ಟಪಟ್ಟರೆ, ಮಹೇಶ್ ಅವರು ಅವರು ಒಂದು ಧಾಬಾದಲ್ಲಿ ಹೆಡ್ ಕುಕ್ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರು ಅವರು ಹುಮ್ನಾಬಾದಲ್ಲಿ. ಯಾಕೆಂದ್ರೆ ಅವತ್ತು ದಿವಸ ನಾನೇ ಇದ್ದೆ ಅವತ್ತು ಡ್ಯೂಟಿ ಟೈಮಲ್ಲಿ.
ಅವರು ಆಕ್ಸಿಡೆಂಟ್ ಆಗಿ ಬಂದಾಗ ನಿಯರೆಸ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ ಹೋದಾಗ ಆಲ್ರೆಡಿ ಅವ್ರ ಕಾಲ್ ಎಡಗಾಲ್ ಕಟ್ಟಾಗಿತ್ತು ಬಾಡಿಯಿಂದ, ರಕ್ತಸ್ರಾವ ಹೋಗ್ತಿದೆ. ಅವ್ರ ಮೇಲೆ ಕಾಲ್ ಹತ್ರ ನಾಲ್ಕೈದು ಬಟ್ಟೆ ಸುತ್ಕೊಂಡಿದ್ದಾರೆ. ಅವರು ಸ್ವಲ್ಪ ಮೋಸ್ಟ್ಲಿ ತೊಗೊಂಡಿದ್ದಾರೆ ಏನೋ ಗೊತ್ತಿಲ್ಲ ಆಲ್ಕೋಹಾಲ್. ಅವ್ರ ದಾರಿಲಿ ಯಾವ್ದು ಟೆನ್ಷನ್ ಬರ್ಬೇಕಾದ್ರೆ ಮುಂದಿರೋ ಗಾಡಿ ಬಂದು ಅವ್ರಿಗೆ ಗೊತ್ತಾಗೋ ಮುಂಚೆನೆ ಹೊಡೆದೋಗಿದ್ದಾರೆ. ಆ ಹೊಡೆದ ಏಟ್ ಇಂಪ್ಯಾಕ್ಟಿಗೆ ಕಾಲ್ ಕಡೆಗೆ ಬಿದ್ದದೊಂದೇ ಅಲ್ಲ, ರಕ್ತಸ್ರಾವ ದಾರಿಲಿ ಎಷ್ಟಾಗ್ಯದಪ್ಪ ಅಂದ್ರೆ ಅವರಿಗೆ ಹೋಶ್ ಇಲ್ಲದ ಪರಿಸ್ಥಿತಿ ಬಂದಿದ್ರು. ಪ್ರಜ್ಞೆ ಇಲ್ಲದ ಪರಿಸ್ಥಿತಿಯಲ್ಲಿ ನಿಯರೆಸ್ಟ್ ಹಾಸ್ಪಿಟಲ್ ಹೋದಾಗ ಅವ್ರು ಏನು ಮಾಡೋಕ್ಕಾಗದೆ ರಕ್ತ ಬಂದಾಗದಪ್ಪ ಉದ್ದೇಶ, ಜೀವ ಉಳಿಲಿ ಅಂತ ಉದ್ದೇಶಕ್ಕೆ ಬಡ ಬಡೆ ಕಾಲ್ ಕಟ್ಟಾಯ್ದ ಕಾಲ್ ಹತ್ರ ಬರೀ ಬಟ್ಟೆ ಸುತ್ತಿ ನಾಲ್ಕೈದು ಬಟ್ಟೆ ಲುಂಗಿ ಟಾವಲ್ ಅಂತ ಸುತ್ತಬಿಟ್ಟು ಕಳ್ಸ್ಕೊಟ್ಟಿದ್ದು. ಅವ್ರು ಬಂದ ಹೆಂಗಿತ್ತಂದ್ರೆ ನಾ ಹೋಶ್ನ ಅವರಿದ್ರು, ನಾ ಅವ್ರದ್ದು ಬಿ ಪಿ ಗೊತ್ತಾಗ್ತಿಲ್ಲ, ಬರೀ ಎಂಬತ್ತು ತೊಂಬತ್ತು ಬಿ ಪಿ ಇತ್ತು, ಭಾಳ ಮಿನಿಮಮ್ ಎಂಬತ್ತು ಬಿ ಪಿ, ಎಂಬತ್ತು ಬೈ ಫಾರ್ಟಿ ಅಂತಂದ್ರೆ ಮಿನಿಮಮ್ ಬಿ ಪಿ. ಇನ್ನೂ ಸ್ವಲ್ಪ ತಡ ಆದ್ರೆ ಬ್ರೈನಿಗೆ ಬೇಕಾಗಿರೋ ಆಕ್ಸಿಜನ್ ಲೆವೆಲ್ ಆಯಿತು ಅಥವಾ ರಕ್ತ ಚಲನೆ ಆಯಿತು, ಕಟಿಂಗ್ ಆದರೆ ಬ್ರೈನ್ ಒಂದ್ಸಲ ಡ್ಯಾಮೇಜ್ ಆದರೆ ಲೈಫ್ ಲಾಂಗ್ ಬೆಡ್ ಅಂತೀವಲ್ರಿ, ಪ್ಯಾರಲೈಸ್ ಸ್ಟೇಟ್ ಆ ಥರ ಆಗ್ತದೆ ಅಂತ ಬಾರ್ಡರ್ಲೈನ್ ಪರಿಸ್ಥಿತಿಲಿ ಬಂದದ್ದು. ಆ ಟೈಮಲ್ಲಿ ಅವ್ರು ಊಟ ಯಾವ ಮಾಡ್ರೆ ಗೊತ್ತಿಲ್ಲ, ಕುಡ್ದಾರ ಗೊತ್ತಿಲ್ಲ, ಅವ್ರ ತಲೆ ಮೆದುಳದ ಏನು ಎಫೆಕ್ಟ್ ಗೊತ್ತಿಲ್ಲ. ಬಟ್ ನಮಗೆ ಬಂದಿರೋ ಪರಿಸ್ಥಿತಿ ಅವ್ರ ಜೊತೆ ಅವ್ರ ಫ್ಯಾಮಿಲಿ ಜೊತೆ ಭಾಳ ಖುಷಿ ಆಗ್ತದೆ. ಅವ್ರ ಫ್ಯಾಮಿಲಿ ಮೆಂಬರ್ ಆದವರು ಸರ್ ಏನಾರು ಮಾಡ್ರಿ, ಫಸ್ಟ್ ಜೀವ ಉಳಿಸ್ರಿ, ಕಾಲರ್ ಹೋಗ್ಯದ ಜೀವ ಉಳಿಸ್ರಿ ಅಂತ ವಿಚಾರ ಒಂದು. ಇನ್ನೊಂದು ಕಡೆ ಕಾಲ್ ತಂದೇವಿ ಸರ್, ಜೋಡಣೆ ಮಾಡಕ್ಕೆ ಏನಾಗ್ತಂದ್ರೆ ಚಾನ್ಸ್ ಟ್ರೈ ಮಾಡ್ರಿ, because ಸಣ್ಣ ವಯಸ್ಸದನ, ಸಣ್ಣ ಮಕ್ಳದವು, ಅವ್ರಿಗೆ ಜೀವ ಒಂದು ಕೊಡೋದು ಒಂದು ವ್ಯವಸ್ಥೆ ಮಾಡ್ರಿ, ಎರಡನೇದು ಕಾಲ್ ಜಾಸ್ತಿ ಇದ್ರೆ ಚಾನ್ಸ್ ಟ್ರೈ ಮಾಡ್ರಿ ಅಂತ ಹೇಳಿದ್ರು. ನೋಡಿದ್ವಿ ಆಲ್ರೆಡಿ ಅವರು ಬಂದ್ರೆ ಆಕ್ಸಿಡೆಂಟ್ ಟೈಮಲ್ಲಿ ಚೆಕ್ ಮಾಡಿದಾಗ ಆಲ್ಮೋಸ್ಟ್ ಒಂದು ಎರಡು ತಾಸು ಮೇಲೆ ಆಗಿತ್ತು ಟೈಮು. ಕಾಲೇನು ಕಟ್ಟಾಗಿದ್ದ ಕಾಲಿತ್ತು, ಅದು ಆಲ್ರೆಡಿ ಕೋಲ್ಡ್ ಆಗಿ ಕ್ಲಾಮ್ ಆಗಿತ್ತು, ಅಂದರೆ ಅದ್ರ ರಕ್ತ ಚಲನ ಪೂರ ಬಂದಾಗಿ ನೀಲಿ ಬಣ್ಣ ಬಂದಿತ್ತು ಕಂದಿತ್ತು. ಅದು ಕೂಡ್ಸಿದ್ರು ಅದು ಸೆಪ್ಟಿಕ್ ಜಾಸ್ತಿ ಆಗ್ತದೆ ಹೊರತು ಇಂಪ್ರೂವ್ಮೆಂಟ್ ಆಗಲ್ಲ ಅಂತ ವಿಚಾರ ಮಾಡಿ ಫಸ್ಟ್ ಜೀವ ಉಳ್ಸೋಣ, ಬಾಕಿ ಎಲ್ಲ ಸ್ಕ್ಯಾನ್ ಆಮೇಲೆ ಮಾಡೋಣ ಅಂತ ಅನ್ಕೊಂಡು ಆ ಮನುಷ್ಯ ಕ್ಯಾಜುಯಾಲಿಟಿ ಎಮರ್ಜೆನ್ಸಿ ಟೈಮಲ್ಲಿ ಏನು ಇಂಜೆಸ್ಟ್ ಮಾಡಬೇಕು ಮಾಡಿಬಿಟ್ಟು ಆಗಿಂದಲ್ಲಿ ಡ್ರೆಸ್ಸಿಂಗ್ ಮಾಡ್ಕೊಂಡು ಟೂನಿಕೆ ಅಂತ ಅಂತೀವಿ ರೀ, ರಕ್ತಸ್ರಾವ ಹೊರಗೋದಂಗೆ ಅಲ್ಲಿಂದಲೇ ಟೂನಿಕೆ ಕಟ್ಕೊಂಡು ಆಗಿಂದಲೇ ಬಂದು ಅರ್ಧ ಗಂಟೆ ಒಳಗೆ ಎಮರ್ಜೆನ್ಸಿ ಹತ್ತು ನಿಮಿಷದಲ್ಲಿ ರಿಪೋರ್ಟ್ ಟೆಸ್ಟ್ ನಡೀಬೇಕು, ಅರ್ಧ ತಾಸೊಳಗೆ ಆಪರೇಷನ್ ಮಾಡೋಕ್ಕೆ ಒಳಗೆ ತೊಗೊಂಡಿದ್ವಿ. ಆ ಸಹಕಾರ ಕೊಟ್ಟಿದ್ದಕ್ಕೆ ಮೇನ್ ನಮ್ಮ ಕಾರಣ ಅಂದ್ರೆ ನಮ್ಮ ಅಜಯ್ ಸರ್ ಆಯಿತು, ಹಾಗೂ ನಮ್ಮ ವಿಶಾಲ್ ಸರ್ ಆಯಿತು, ಕಾರ್ತಿಕ್ ಸರ್ ಆಯಿತು. ಯಾಕಂದ್ರೆ ಆ ಟೈಮಲ್ಲಿ ಹೇಳಿ ಹತ್ತು ನಿಮಿಷದಲ್ಲಿ ಜೊತೆಗೆ ಬಂದರು, ಬೇಗ ಬೇಗ ಬಂದ್ಬಿಟ್ಟು ಒಳಗೆ ಒಟ್ಟಿ ತೊಗೊಂಡಿದ್ರು. ನಮ್ಮ ಎಲ್ಲ ಒಟ್ಟಿ ಟೀಮ್ ಎಲ್ಲ ಅರ್ಧ ಗಂಟೆ ಒಳಗೆ ಎಲ್ಲ ಸಾಮಾನು ಐದು ಬಿನ್ ತೊಗೊಂಡ್ಬಿಟ್ಟು ಮಿನಿಮಮ್ ಸಪೋರ್ಟಲ್ಲಿ ಬಡ ಬಡ ಮಾಡಿ ಅವ್ರ ರಕ್ತ ಸ್ರಾವ ಬಂದ್ ಮಾಡಿಕೊಟ್ವಿ. ಆಗಲೇ ಆನ್ ಟೇಬಲ್ ಒಳಗೆ ಎರಡು ರಕ್ತ ಹಾಕಿದ್ವಿ. ಹಾಕಿದ ನಂತರ ಮನುಷ್ಯ ಮಿನಿಮಲ್ ಅನಸ್ತೇಷ ನೋಡಿ, ಆಪ್ರೇಷನ್ ಮಾಡ್ಬೇಕಂದ್ರೆ ಅನಸ್ತೇಷ ಕೊಡಬೇಕು. ಅನಸ್ತೇಷ ಕೊಡ್ಬೇಕಂತಂದ್ರೆ ಮೆದುಳು ಮೈಕ ಬೇರೆ ಅಂಗಾಗ ತೊಂದರೆ ಅದನ್ನು ಗೊತ್ತಾಗಬೇಕು. ಆಕ್ಸಿಡೆಂಟ್ ಆಗ್ಯದ ಅಂತ ತಕ್ಷಣ ಬರೀ ಕಾಲು ಕಾಣತ್ತದ, ರಕ್ತ ಹೋಗುತ್ತದು, ಬೇರೆ ಅಂಗಾಗ ಎಲ್ಲಿ ತೊಂದರೆ ಇದೆ ಗೊತ್ತಿಲ್ಲ ನಮಗೆ. ಅಂತ ಪರಿಸ್ಥಿತಿ ಟೈಮ್ ಒಳಗೆ ಬಾಕಿ ಎಲ್ಲ ಬಿಟ್ಟು ಆ ಕಾಲಿಗೆ ಅಷ್ಟೇ ಅನಸ್ತೇಷ ಕೊಡ್ತಾರೆ, ಏನು ಮಾಡ್ಬೇಕನ್ನೋದು ವ್ಯವಸ್ಥೆ ಪ್ಲಾನ್ ಮಾಡ್ಕೊಂಡು ಮಿನಿಮಮ್ ಸಪೋರ್ಟ್ ಒಳಗೆ ಮಿನಿಮಮ್ ಅನಸ್ತೇಷ ಒಳಗೆ ಅವರು ಅವ್ರಿಗೇನು ಬೇಕಾಗಿದೆ ಎರಡು ತಾಸು ಅನಸ್ತೇಷ ಅವ್ರ ಆಪರೇಷನ್ ಮಾಡೋ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟು ಮಿನಿಮಮ್ ಅನಸ್ತೇಷ ಕೊಟ್ಟು ಅವರಿಗೆ ಅನಸ್ತೇಷ ಎಫೆಕ್ಟ್ ಜಾಸ್ತಿ ಆಗ್ಲಾರ್ದಂಗೆ ಅವ್ರ ಬಾಡಿ ತೊಂದರೆ ಆಗ್ಲಾರ್ದ ಎಷ್ಟು ಬೇಕು ಅಷ್ಟು ಅನಸ್ತೇಷ ಕೊಟ್ಬಿಟ್ಟು ಆ ಟೈಮ್ ಒಳಗೆ ಅವ್ರ ಆಪರೇಷನ್ ಮಾಡೋ ಅನುಕೂಲ ಮಾಡಿ ರಕ್ತಸ್ರಾವ ಸ್ಟಾಪ್ ಮಾಡಿ ಅವ್ರ ಕಾಲಿನಿಂದ ಕಟ್ಟಾಗಿದ್ದಲ್ಲ ಅದು ಎಷ್ಟು ಸರಿ ಮಾಡ್ಬೋದು ಅಷ್ಟು ಉಳಿದು ಉಳಿದು ಉಳಿದ ಕಾಲನ್ನ ಎಷ್ಟು ಸಪೋರ್ಟ್ ಮಾಡೋಕ್ಕಾಗತ್ತೆ ಅಷ್ಟು ಸಪೋರ್ಟ್ ಮಾಡಿ ನಮ್ಮ ವಿಶಾಲ್ ಸರ್ ಆಯಿತು, ಆನಂದ್ ಸರ್ ಆಯಿತು, ಹಾಗೂ ಅಜಯ್ ಸರ್ ಆಯಿತು, ಮೂರು ಕೂಡಿ ಭಾಳ ಚೆನ್ನಾಗಿ ಆಪರೇಷನ್ ಮಾಡಿದ್ರು. ಅವರು ಬಂದು ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಮನುಷ್ಯ ಸಂಜೆಗೆ ಮಧ್ಯಾಹ್ನ ಆಪರೇಷನ್ ಮಾಡಿವಿ, ಹನ್ನೆರಡುವರೆ ಒಂದು ಗಂಟೆ ಆಪರೇಷನ್ ಅವರು ಹಾಸ್ಪಿಟ್ಲಿಗೆ ಬಂದು ಅಡ್ಮಿಟ್ ಆಗ್ಯಾರ. ಎರಡು ಗಂಟೆಗೆ ಇಮಿಡಿಯೇಟ್ ಅರ್ಧ ತಾಸು ಆಪರೇಷನ್ ಮಾಡಿವಿ, ರಕ್ತ ಆಗಿಂದಲೇ ಆಪರೇಷನ್ ಟೈಮಲ್ಲಿ ಮಾಡ್ಕೊಂಡಿವಿ. ಸಂಜೆ ಐದು ಗಂಟೆಗೆ ಹೋಗಿ ನೋಡಿದ್ರೆ ಮನುಷ್ಯ ಎಚ್ಚರ ಆಗಿದ್ದು ಮಾತಾಡಿ, ಸರ್ thank you sir, ನಾನು ಆರಾಮಾಗೀನಿ, ನನಗೇನು ತೊಂದರೆ ಇಲ್ಲ ತಂದ. ಅದನ್ನ ಆರಾಮಾಗಿರಂತ ಅಂತಾರಲ್ಲ ಪೇಷಂಟ್ ಫೀಡ್ಬ್ಯಾಕ್, ಅದೊಂದು ಥರ ಖುಷಿ ಕೊಡ್ತು, ಅದನ್ನ ಕಿಕ್ ಅಂತಾರಲ್ಲ.
ಸಾಯ್ತಿರೋ ಬರ್ತಿರೋ ಪೇಷಂಟು ಇಮಿಡಿಯೇಟ್ ಆಗಿ ರಿಕವರಿ ಆತಂದ್ರೆ ಖುಷಿ ತಾವೇ ಮಾತಾಡಿ ಆರಾಮಾಗಿದ್ದೀನಿ ಅಂತ ಅಂತಾರಲ್ಲ, ಅದು ಆತ್ಮನಂಬಿಕೆ ಪ್ಲಸ್ ನಮಗೆಲ್ಲರಿಗೂ ಒಂದು ಪ್ರೋತ್ಸಾಹ ಕೊಟ್ಟಿದ್ದು. ಅದು ಮಹೇಶ್ವರ್ ನೋಡಿದ್ರೆ ನಮಗೆಲ್ಲ ಖುಷಿ ಆಗ್ತದೆ. ಸೊ ಮಹೇಶ್ವರ್ ಬಂದರೆ ನನ್ನ ಜೊತೆ ಬೇರೆ ಡಾಕ್ಟರ್ಸ್ ಅವರವ್ರದ್ದು ಪೇಷಂಟ್ಸ್ ಶೇರ್ ಮಾಡ್ತಾರೆ, ಪೇಷಂಟ್ಸು ಇರ್ತಾರೆ. ಇನ್ನೂ ಭಾಳ ಜನ ಮಕ್ಕಳಿದ್ದಾರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ಯುವರಾಜ್ ಅಂತಿದ್ದು ಎರಡು ಕಾಲು ಕಟ್ಟಾಗಿ ಫ್ರಾಕ್ಚರ್ ಒಳಗೆ ಬಿದ್ದಿದ್ದು, ಗಾಡಿ ಬಿದ್ದಿದ್ದು, ಕಾಲು ಕಟ್ಟಾಗೋದಷ್ಟು ಅಲ್ಲದೆ ದವಡೆ ಎಲುಬೆಲ್ಲ ಕಟ್ಟಾಗಿತ್ತು. ಅಂಥ ಟೈಮ್ ಒಳಗೆ ಅನಸ್ತೇಷಿಯಾ ಜಾಸ್ತಿ ಲಾಂಗ್ ಕೊಡೋಕ್ಕಾಗಲ್ಲ ಸಣ್ಣ ಮಕ್ಕಳಿಗೆ ಅಂಥದ್ದು ಪ್ಲಾನ್ ಮಾಡಿಕೊಂಡು ಡಿವೈಡ್ ಮಾಡಿ ಅನಸ್ತೇಷಿಯಾ ಪ್ಲಾನ್ ಮಾಡಿಕೊಂಡು ಸ್ಟೇಜಸ್ ಸರ್ಜರೀಸ್ ಮಾಡಿಕೊಂಡು ಯಾವ ತೊಂದರೆ ಬರೋದಾಗೆ ಸೇಫಾಗಿ ಮನೆ ಕಳ್ಸ್ಕೊಟ್ವಿ. ಕಾರಣಾಂತರದಿಂದ ಎಲ್ಲ ಉಳಿದು ಸೀರಿಯಸ್ ಮಕ್ಕಳೆಲ್ಲ ಬರಲಿಲ್ಲ ಸರ್. ದೊಡ್ಡವರಿದ್ದವ್ರು ಎಲ್ಲರಿಗೂ ಟ್ರೀಟ್ಮೆಂಟ್ ಆರಾಮ್ ಎಲ್ಲರೂ ಕೊಡ್ತಾರೆ. ಸಣ್ಣ ಮಕ್ಕಳಿಗೆ ಏನದಲ್ಲ ಟ್ರೀಟ್ಮೆಂಟ್ ಕೊಡೋದು ಅಷ್ಟು ಈಸಿ ಅಲ್ಲ.